ಒಂದ್ ಕಡೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ನಡೀತಾ ಇರುವಂತದ್ದು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಜೈಲೋ ಅಥವಾ ಪೊಲೀಸ್ ಕಸ್ಟಡಿನೋ ಅನ್ನುವಂಥದ್ರ ಬಗ್ಗೆ ತೀರ್ಪು ಪ್ರಕಟ ಆಗುತ್ತೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಇನ್ ಡೀಟೈಲ್ ಆಗಿ, ಇನ್ ಡೆಪ್ತ್ ಆಗಿ ಮಾಹಿತಿ ಮತ್ತು ಆ, ವಿಶ್ಲೇಷಣೆ, ಅದರ ಜೊತೆಗೆ ಚರ್ಚೆಯನ್ನ ಮಾಡ್ತಾ ಹೋಗ್ತಾರೆ ನಮ್ಮ ಎಡಿಟರ್ ಆಗಿರುವಂತಹ Hariprasad. Over to you, Hariprasad.
Yes, thank you Prithvi. ಇಲ್ಲಿ ಬಹಳ ಮುಖ್ಯವಾಗಿ ಸ್ಟಾರ್ಗಳನ್ನ ಜನ ಆರಾಧಿಸ್ತಾ ಇರ್ತಾರೆ, ಫ್ಯಾನ್ಸ್ ಆರಾಧಿಸ್ತಾ ಇರ್ತಾರೆ, ಅಭಿಮಾನಿಗಳು ಖುಷಿ ಪಡ್ತಾ ಇರ್ತಾರೆ, ಅವರ ಒಂದೊಂದು ಡೈಲಾಗ್ಗಳನ್ನು ಕೂಡ ಫಾಲೋ ಮಾಡ್ತಾ ಇರ್ತಾರೆ. ಅವರು ಸ್ಕ್ರೀನ್ ಮೇಲೆ ಮಾಡುವಂತಹ ಪ್ರತಿಯೊಂದು ಬಿಹೇವಿಯರ್ ಕೂಡ ಅಭಿಮಾನಿಗಳಿಗೆ ಅದೊಂದು ರೀತಿಯಾದಂತಹ ಸಂಕೇತ ಆಗಿರುತ್ತೆ, ಅದು ಅಭಿಮಾನದ ಪ್ರತೀಕ ಆಗಿರುತ್ತೆ. ಆದ್ರೆ ಡಿ ಬಾಸ್ ಅಂತೇಳಿ ಅಭಿಮಾನಿಗಳು ಅಭಿಮಾನದಿಂದ ಕರೀತಾ ಇದ್ದಂತಹ ದರ್ಶನ್, ತನ್ನ ಅಭಿಮಾನಿಗಳನ್ನ ಸೆಲೆಬ್ರಿಟಿಗಳು ಅಂತೇಳಿ ಕರೀತಾ ಇದ್ದಂತಹ ಅದೇ ದರ್ಶನ್ ಇವತ್ತು ಕೊಲೆ ಆರೋಪಿಯ ಸ್ಥಾನದಲ್ಲಿ ನಿಂತಿರುವಂತಹದ್ದು. ಅದು ಯಾವ ಕಾರಣಕ್ಕಾಗಿ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಗೌಡರ ಬಗ್ಗೆ ಅಗೌರವಯುತವಾದಂತಹ ಅಥವಾ ಅವಹೇಳನಕಾರಿಯಾದಂತಹ ಯಾವ ಕಮೆಂಟ್ ಅನ್ನ ಹಾಕಿದ್ದಾರೆ ಅನ್ನುವಂತಹ ಕಾರಣಕ್ಕಾಗಿ ನಡೆದಿದೆ ಅಂತ ಹೇಳಲಾಗ್ತಿರುವಂತದ್ದು. ಹಾಗಾದ್ರೆ ಇಷ್ಟೆಲ್ಲ ಆ, ರೀತಿಯಾಗಿ ಓರ್ವ ಹೀರೋ ಆಗಿ ಮಿಂಚುತ್ತಾ ಇರುವಂತವರು, ಕರ್ನಾಟಕದ ಅತ್ಯಂತ ಸಕ್ಸಸ್ಫುಲ್ ನಾಯಕ ನಟರಲ್ಲಿ ಒಬ್ಬರಾಗಿರುವಂತವರು ಇಂತಹ ಕೃತ್ಯ ಕೃತ್ಯದಲ್ಲಿ ಭಾಗಿಯಾಗಿರುವಂತದ್ದು ನಿಜಕ್ಕೂ ಅಚ್ಚರಿಯದ್ದು ಮಾತ್ರನೇ ಅಲ್ಲ, ನಮ್ಮ ಸಮಾಜ ಯಾವ ಕಡೆಗೆ ಹೋಗ್ತಾ ಇದೆ ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಹುಟ್ಟು ಹಾಕ್ತಾ ಇರುವಂತದ್ದು.
ಕೇಳ್ಕೊತಾ ಇದ್ರೆ ಅದು ಹದಿನಾಲ್ಕು ದಿನ ಬೇಕು ಅಂತ ಹೇಳಿ ಕೇಳಿದಾರಂತೆ. ಸೊ ತನಿಖಾಧಿಕಾರಿ ವಾದಿಸಬಾರ್ದು ಅಂತ ಹೇಳಿ, ಜೊತೆಗೆ ಪಿಪಿ ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದಿಸಬೇಕು ಅಂತ ದರ್ಶನ್ ಪರ ವಕೀಲ ನಾರಾಯಣ್ ಸ್ವಾಮಿ ವಾದಿಸಿದ್ದಾರೆ. ಇಲ್ಲಿ ತನಿಖಾಧಿಕಾರಿ ಇಲ್ಲಿ ವಾದಿಸಬಾರ್ದು, ಪಬ್ಲಿಕ್ ಪ್ರಾಸಿಕ್ಯೂಟರ್ ವಾದಿಸಬೇಕು, ಯಾಕೆ ಐಒ ವಾದಿಸ್ತಾ ಇದ್ದಾರೆ ಅಂತ ಹೇಳಿ ಆಕ್ಷೇಪಣೆ ಸಲ್ಲಿಸಿದ್ದಾರೆ ನಾರಾಯಣ್ ಸ್ವಾಮಿ, ದರ್ಶನ್ ಪರ ವಕೀಲರು.